ಪ್ರಿಯ ವೀಕ್ಷಕರೇ, Alemari manasu motivationkannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾವು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಹಲಗೂರು ಹೋಬಳಿಯ ಟಿ ಕೆ ಹಳ್ಳಿ ತಿಮ್ಮಾರೆಡ್ಡಿ ಫಾರಂ ಹತ್ರ ಇದ್ದೀವಿ. ಇಲ್ಲಿನ ವಿಶೇಷ ಏನು ಅಂತ ಹೇಳಿದ್ರೆ, ಇಲ್ಲಿ ನಾಲ್ಕು ಎಕರೆ ಎಕರೆಗೂ ಮಿಕ್ಕಿನ ಜಾಗದಲ್ಲಿ ಅಲಹಾಬಾದ್ ಸಫೇದ ಸೀಬೆ ತಳಿಯನ್ನು ಹಾಕಿದ್ದಾರೆ. ಯಾವ ರೀತಿ ಬೆಳೆದಿದ್ದಾರೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಸರ್ ನಮಸ್ತೆ.
ಹೇಳಿ ಸರ್.
ಸರ್, ಇಲ್ಲಿ ತಾವು ಏನ್ ಮಾಡ್ಕೊಂಡಿದ್ದೀರಿ?
ಸರ್, ನಾವು ಕೆಲಸ ಮಾಡ್ಕೊಂಡಿರೋದು.
ತಮ್ಮ ಹೆಸರು ಸರ್?
ಮಹೇಶ್ ಅಂತ.
ಇದು ತೋಟದ ಮಾಲೀಕರ ಹೆಸರು ಸರ್?
ತಿಮ್ಮಾರೆಡ್ಡಿ.
ಎಲ್ಲಿರೋದು ಸರ್ ಅವರು?
ಬೆಂಗಳೂರು ಹೊಸಕನ್ನಳ್ಳಿ.
ಆ ಇಲ್ಲಿ ಸೀಬೆ ತೋಟ ಎಷ್ಟು ಎಕರೆಗಿದೆ ಸರ್?
ನಾಲ್ಕು ಎಕರೆ ಇದೆ ಸರ್.
ನಾಲ್ಕು ಎಕರೆ ಇದೆಯಾ?
ಹಾಂ.
ಎಷ್ಟು ಗಿಡಗಳು ಹಾಕಿದ್ದೀರಿ ನಾಲ್ಕು ಎಕರೆಗೆ?
ಸರ್, ಎಂಟುನೂರು ಗಿಡ ಇದೆ.
ಎಂಟ್ನೂರು ಗಿಡ ಇದೆಯಾ?
ಹಾಂ.
ಎಂಟ್ನೂರು ಗಿಡ ಅಂದ್ರೆ ನೀವು ಎಷ್ಟೆಷ್ಟು ಅಡಿಗೆ ಅಂತರದಲ್ಲಿ ಹಾಕಿದ್ರಿ?
ಹದಿನಾರು ಅಡಿ ಹದಿನಾರು ಅಡಿ ಸರ್.
ಹದಿನಾರು ಅಡಿ ಹದಿನಾರು ಅಡಿ ಅಂತರದಲ್ಲಿ ಹಾಕಿದ್ದೀರಾ?
ಹಾಂ, ಹಾಕಿದ್ದೀನಿ ಸರ್.
ಅಲಹಾಬಾದ್ ಸಫೇದನ ಇದು?
ಹಾಂ, ಅಲಾಬಾದ್ ಸರ್ ಅದು.
ಎಷ್ಟು ದಿನ ಆಯ್ತು ಹಾಕಿದ್ದನ್ನ?
ಸರ್, ಎರಡು ವರ್ಷ ಆಯಿತು.
ಎರಡು ವರ್ಷದ ಗಿಡನಾ?
ಹ್ಞೂ.
ಎಷ್ಟು ಬೆಳೆ ತಗೊಂಡಿದ್ದೀರಾ ನೀವು?
ಸರ್, ಒಂದೆರಡು ಬೆಳೆ ತಗೊಂಡಿದ್ದೀನಿ, ಇದು ಮೂರನೇ ಬೆಳೆ ಬಂದಿರೋದು. ಅವಾಗ ಸೊಸಿಲೆಲ್ಲ ಕಟ್ ಮಾಡಿ ಬಿಸಾಕ್ಬಿಟ್ಟಿದ್ವಲ್ಲ ಕಾಯ.
ಎರಡು ಬೆಳೆ ತಗೊಂಡಿದ್ದೀರಾ?
ಹಾಂ.
ಇದು ಮೂರನೇ ಬೆಳೆ.
ಮೂರನೇ ಬೆಳೆ.
ಮೂರನೇ ಬೆಳೆ ಎಷ್ಟು? ಎರಡು ಎರಡನೇ ವರ್ಷ ಇದು.
ಎರಡನೇ ವರ್ಷ ಸರ್.
ಮೂರ್ ಬೀಡ್ ಕಟ್ ಮಾಡಿದ್ರಾ?
ಹ್ಞೂ ಸರ್. ಸೊಸಿ ಸರ್, ವರ್ಷಕ್ಕೆ ಮೂರು ಬೀಡ್ ಬರ್ತದೆ.
ಒಂದೊಂದು ಬೀಡಲ್ಲಿ ಎಷ್ಟೆಷ್ಟು? ಹಾ
ಆದರೆ ಇಲ್ಲಿಂದ ಈಚೆಗೆ ಜಾಸ್ತಿ ಆಯ್ತು ಸರ್. ಗಿಡ ಸಣ್ಣ ಗಿಡ ಅಲ್ವಾ ಅವಾಗ.
ಹಾ ಹಾ
ಹಾಂ, ಒಂದೆರಡು ಲಕ್ಷ ಎರಡೂವರೆ ಲಕ್ಷ ಹಿಂಗೆ ಆಗಿತ್ತು ಸರ್ ಒಂದೊಂದು ಬೀಡಿಗೆ.
ಒಂದೊಂದು ಬೀಡ್ಗೆ ಒಂದೊಂದು ಬೀಡಿಗೆ ಎರಡೂವರೆ ಲಕ್ಷ ಆಗಿತ್ತು.
ಹಾಂ, ಅವಾಗ ಎಳೆ ಗಿಡ ಅಲ್ವಾ ಸರ್.
ಎಳೆ ಗಿಡ ಈಗ ಸಹ ಅದಕ್ಕೆ ಮೂರರಷ್ಟು ನಾಲ್ಕರಷ್ಟು ಬರ್ತಾ ಇದೆ.
ಹಾಂ, ಬರ್ತಾ ಇದೆ ಸರ್.
ಹಾ, ಅಂದ್ರೆ ಅವಾಗ ಒಂದೊಂದು ಬೀಡಿಗೆ ಎರಡೂವರೆ ಅಂದ್ರೆ ಈಗ ಹತ್ತತ್ತು ಲಕ್ಷ ಸಿಗುತ್ತೆ.
ಹಾಂ, ವರ್ಷಕ್ಕೆ ಮೂರು ಬೀಡ್ ಬರ್ತದೆ ಸರ್.
ವರ್ಷಕ್ಕೆ ಮೂರ್ ಮೂರು ಬೀಡ್ ಬರ್ತದೆ.
ಹ್ಞೂ.
ಅವಾಗಲೇ ಒಂದೊಂದು ಬೀಡಿಗೆ ಎರಡು ಎರಡೂವರೆ ಲಕ್ಷ ಸಿಕ್ತು ಅಂದ್ರೆ ಈಗ ಕಾಯಿಗಳು ಇನ್ನೂ ಜಾಸ್ತಿ ಆಗ್ಬಿಟ್ಟಿವೆ.
ಹಾಂ,
ಅವಾಗ ಚಿಕ್ಕ ಗಿಡಗಳು, ಸಣ್ಣ ಗಿಡ ಅವಾಗ, ಈಗ ಇನ್ನೂ ಜಾಸ್ತಿ ಆಗ್ಬಿಟ್ಟಿವೆ.
ಸಣ್ಣ ಗಿಡ ಸರ್, ಅವಾಗ ಕಟಿಂಗ್ ಆಗ್ಬಿಟ್ಟಿತ್ತಲ್ಲ. ಹಾಂ
ಇಲ್ಲಾಂದ್ರೆ ಈಗ ಒಂದೊಂದು ಬೀಡಿಗೆನೆ ಎಂಟು ಲಕ್ಷ ಒಂಬತ್ತು ಲಕ್ಷ ಸಿಗುತ್ತೆ.
ಹಾಂ ಹ್ಞೂ ಸರ್.
ಹಾಂ, ಸರಿ ಸರಿ. ಸ್ನೇಹಿತರೆ ನೋಡಿ, ಎಲೆ ಎಲೆಗೊಂದು ಕಾಯಂತೆ ಸೀಬೆಕಾಯಿಗಳು ಗೊಂಚಲು ಗೊಂಚಲೇ ಬಿಟ್ಟಿದೆ. ಇದು ಅಲಹಾಬಾದ್ ಸಫೇದ ತಳಿ. ಇದು ತುಂಬ ಚೆನ್ನಾಗಿ ಬೆಳೆದಿದ್ದಾರೆ ನೋಡಿ. ಕಾಯಿಗಳ ಗೊಂಚಲು ಗೊಂಚಲಾಗಿ ಬಿಟ್ಟಿವೆ ನೋಡಿ.
ಎಲೆಗೆ ಒಂದೊಂದು ಅಂತ ಎಣಿಸ್ಬೋದು, ಅಷ್ಟು ಬಿಟ್ಟಿದೆ. ನೀವು ಎಲ್ಲಿ ಎಲ್ಲಿ ಕಣ್ಣು ಹಾಯಿಸಿದ್ರೆ ಆ ಕಣ್ಣಾಯಿಸಿದಷ್ಟು ಕೂಡ ಕಣ್ಣಾಯಿಸಿದಷ್ಟು ಕೂಡ ಸೀಬೆ ತೋಟವೇ ಕಾಣುತ್ತೆ. ನೋಡಿ ಸ್ನೇಹಿತರೆ, ನೋಡಿ ಕಾಣ್ತಾ ಇದೆಯಾ? ನೋಡಿ ಹೇಗೆ ಗೊಂಚಲು ಗೊಂಚಲಾಗೆ ಬಿಟ್ಟಿದೆ. ಎಲೆಗೊಂದರಂತೆ ಎಣಿಸ್ಕೋಬೋದು, ಆ ಥರ ಬಿಟ್ಟಿವೆ. ನೋಡಿ ಇಲ್ಲಿ ನೋಡಿ. ಓ ಕಾಯಿ ನಾಯಿವು ಎಲ್ಲ ಕಿತ್ಬಿಟ್ಟಿದ್ದೀರಿ ಈಗ.
ಹಾಂ ಸರ್, ಎಲ್ಲ ಒಂದೊಂದಿದೆ.
ಎಲ್ಲ ಒಂದೊಂದಿದೆ.
ಹ್ಞೂ
ಈಗ ಇದ್ರೊಳಗಿರೋವೆಲ್ಲ ಇನ್ನೊಂದು ತಿಂಗಳು ಬೇಕಾ ಇವೆಲ್ಲ ಬರ್ಬೇಕಾರೆ?
ಇನ್ನೊಂದು ತಿಂಗಳು ಬೇಕು ಸರ್ ಇವು. ಹಾಂ, ಇನ್ನೊಂದು ತಿಂಗಳು ಬೇಕು.
ಇನ್ನೊಂದು ತಿಂಗಳು ಇನ್ನೊಂದು ತಿಂಗ್ಳಿಗೆ ಬರುತ್ತೆ.
ಹ್ಞೂ ಬರುತ್ತೆ.
ನೋಡಿ ಸ್ನೇಹಿತರೆ, ಒಂದೊಂದು ಎಲೆಗೆ ಒಂದೊಂದು ಕಾಯಿ ಹಂಗೆ ಎಣಿಸ್ಕೋಬೋದು ಇದನ್ನ. ನೋಡಿ ನೋಡಿ ಎಣಿಸ್ಕೋಬೋದು. ನೋಡಿ ನೋಡಿ ಯಾವ ಥರ ಕಾಣ್ತಾ ಇದೆ. ಅಲಹಾಬಾದ್ ಸಫೇದ ತಳಿ, ವೈಟಾ ರೆಡ್ಡ?
White sir, white white white
ವೈಟಾ? Allahabad ಸಫೇದ white. ನೋಡಿ ಸ್ನೇಹಿತರೆ, ನೋಡಿ ಈ ಗಿಡಕ್ಕೆ ಬನ್ನಿ. ಇಲ್ಲಿ ನೋಡಿ ಇಳುವರಿಗಳು ನೋಡಿ ಹೇಗೆ ಕಾಯಿಗಳು ಗೊಂಚು ಗೊಂಚಲಾಗಿ ಬಿದ್ದಿವೆ ಬಿಟ್ಟಿವೆ ಅಂತೇಳಿ. ಒಂದೊಂದು ಗಿಡದಲ್ಲೂ ಈಗಲೂ ಒಂದು ಇನ್ನೂರು ಮುನ್ನೂರು ಕಾಯಿವೆ ಒಂದೊಂದು ಗಿಡದಲ್ಲೂ. ಅಷ್ಟು ಭಯಂಕರವಾಗಿ ಬಿಟ್ಟಿವೆ. ಬಹಳ ಅದ್ಧೂರಿಯಾಗಿ ಬೆಳೆದಿದ್ದಾರೆ. ಸರ್, ಏನು ಗೊಬ್ಬರ ಕೊಡ್ತೀರಿ ಇದಕ್ಕೆ ನೀವು?
ಸರ್. ನಮ್ಮ ಏನು ಗೊಬ್ಬರ ಕಾಂಪ್ಲೆಕ್ಸ್ ಕಮ್ಮಿ ಸರ್. ತಿಪ್ಪೆ ಗೊಬ್ಬರ, ಕುರಿ ಗೊಬ್ಬರ, ಹಸು ಗೊಬ್ಬರ ಹಾಕಿದ್ದೀನಿ.
ತಿಪ್ಪೆ ಗೊಬ್ಬರ, ಹಸು ಹಸು ಗೊಬ್ಬರ, ನಾಟಿ ಗೊಬ್ಬರ ಒಟ್ಟಿನಲ್ಲಿ.
ವರ್ಷಕ್ಕೆ ಎರಡು ಸತಿ ಹಾಕ್ತೀನಿ, ಎರಡು ಸತಿ. ನಾಟಿ ಗೊಬ್ಬರನೇ ಜಾಸ್ತಿ ಸರ್.
ಔಷಧಿ ಗಿಷ್ಧಿ ಸ್ಪ್ರೇ ಮಾಡ್ತೀರಾ
ಔಷಧಿ ಮಾಡ್ತೀನಿ ಸರ್ ಅವಾಗ ಅವಾಗ ಯಾವಾಗಾರ ರೋಗ ಕಂಡಾಗ.
ರೋಗ ಕಂಡಾಗ?
ಈ ಹುಳ ಗಿಳಿಗೆ ಪಡಿಬೇಕಲ್ಲ
ಯಾವಾಗ ಒಂದು ಆರು ತಿಂಗಳು ಒಂದ್ಸರಿ ಹೊಡಿತೀರಾ?
ಸರ್. ಒಂದು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಹಿಂಗೆ.
ಹಿಂಗೆ ಬೇಸಿಗೆಲಿ ಜಾಸ್ತಿ ತಗೊಳ್ತದ?
ಬೇಸಿಗೆಯಲ್ಲಿ ಜಾಸ್ತಿ ತಗತ್ತೆ ಸರ್ ಔಷಧಿ ಸೂಡ್ಗೆ
ಸಾಮಾನ್ಯವಾಗಿ ಬಂದ್ರೆ ಯಾವ ರೋಗ ಬರುತ್ತೆ ಇದಕ್ಕೆ?
ಸರ್. ಇದಕ್ಕೆ ಬೂದಿ ಜಾಸ್ತಿ ಬರ್ತದೆ ಸರ್.
ಬೂದಿ ರೋಗ.
ಹಾಂ, ಅದು ಬಂದಾಲೆ ಔಷಧಿ ಅಲ್ಲೇ. ಇದು ನೋಡಿ ಇವಾಗಿಲ್ಲ, ಇವಾಗೇನು ಹೊಡಿಬೇಕಾಗಿಲ್ಲ ಇದಕ್ಕೆ.
ಹಾಂ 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 ಹಾಂ
ಬೂದಿ ಒಂದು ಬಂದಾಗ ಅವಾಯ್ಡ್ ಮಾಡೋಕಾರೆ ಬೇವಿನ ಎಣ್ಣೆ ಇವೇ ಜಾಸ್ತಿ ಕೊಡ್ಬೇಕು ಸರ್.
ಹಾಂ ಹಾಂ ಓ ಹೌದಾ?
ಹ್ಞೂ
ನೀವು ಗೊಬ್ಬರ ಬರೀ ನಾಟಿ ಗೊಬ್ಬರನೇ ಕೊಡೋದು?
ಕಾಂಪ್ಲೆಕ್ಸ್ ಕಮ್ಮಿ ಸರ್. ಹಾಕಿದ್ರೆ ಇಷ್ಟು ಗಿಡಕ್ಕೆ ಒಂದು ಐದುನೂರು ಮೂಟೆ ಒಂದು ಒಂದು ಟ್ರಿಪ್ ಹಾಕ್ತೀವಿ. ಒಂದು ಬೀಡಿಗೆ ಒಂದು ಟ್ರಿಪ್ ತಪ್ಪರೆ ಡ್ರಿಪ್ಗೆ ಒಂದು ಎರಡು ದಿನ ಬಿಡ್ತೀವಿ ಅಷ್ಟೇ.
ಹಾಂ ಹಾಂ ಹೌದಾ?
ಹ್ಞೂ
ಸ್ನೇಹಿತರೆ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿವೆ ಕಾಯಿಗಳು ಅಂತೇಳಿ.
ಹ್ಞೂ
ಈಗೆಲ್ಲ ಈಚು, ಇದೆಲ್ಲ ಹಣ್ಣಿಗೆ ಬರಬೇಕಾದ್ರೆ ಇನ್ನು ಒಂದೂವರೆ ತಿಂಗಳು ಬೇಕಾಗುತ್ತೆ. ಒಂದೂವರೆ ತಿಂಗಳಿಗೆಲ್ಲ ಒಳ್ಳೆ ಇಳುವರಿ ಬರುತ್ತೆ. ಒಂದೊಂದು ಗಿಡದಲ್ಲಿ ಇನ್ನೂರು ಮುನ್ನೂರು ಕಾಯಿಗಳಿವೆ. ಎರಡು ವರ್ಷದ ಮರ ಇದು. ಈಗಾಗಲೇ ಮೂರು ಕಟಾವಾಗಿದೆಯಂತೆ.
ಎಷ್ಟು ಗೊಂಚು ಗೊಂಚಲು ಬಿಟ್ಟಿದ್ದಾವೆ. ಒಬ್ಬ ಅಲಹಾಬಾದ್ ಸಫೇದ ಎಷ್ಟು ಚೆಂದಾಗಿ ಬಂದಿದೆ. ಯಾವುದೇ ಒಂದು ಕಾಯಿಲೆ ಇಲ್ಲ, ರೋಗ ಇಲ್ಲ. ನಾಲ್ಕು ಎಕರೆನೂ ಹೀಗೆ ಇದೆ ನೋಡಿ ಸ್ನೇಹಿತರೆ, ಹೇಗಿದೆ ಅಂತೇಳಿ ನೋಡಿ. ಭಾಳ ಚೆನ್ನಾಗಿ ಬಂದಿದೆ. ಎಲೆಗೊಂದಂತೆ ಕಾಯಿನ ಎಣಿಸ್ಕೋಬೋದು, ಅಷ್ಟು ಅದ್ಧೂರಿಯಾಗಿ ಬಂದಿವೆ. ಈ ಥರ ಬೆಳೆ ಬಂದಿರೋದು ಭಾಳ ಅಪರೂಪ. ಭಾಳ ತುಂಬ ಚೆನ್ನಾಗಿ ಇಳುವರಿ ಬಂದಿವೆ ನೋಡಿ ಸ್ನೇಹಿತರೆ. ನೋಡಿ ಹೇಗೆ ಇಳುವರಿ ಹೆಂಗೆ ಬಂದಿದೆ ಅಂತೇಳಿ ನೋಡಿ. ಕಾಣಿಸ್ತಾ ಇದೆಯಾ ಸ್ನೇಹಿತರೆ?
ಹ್ಞೂ ಹ್ಞೂ
ನೋಡಿ ಸುತ್ತ ನೀವು ಎಲ್ಲಿ ಕಣ್ಣಾಡಿಸುತ್ತೋ, ನೀವೆಲ್ಲೆಲ್ಲಿ ಕಣ್ಣಾಡಿಸ್ತೀರಾ ಅಲ್ಲೆಲ್ಲ ಬರೀ ನೋಡಿ. ನೋಡಿ ಸ್ನೇಹಿತರೆ, ಈ ಗಿಡ ನೋಡಿ ನೀವು, ಎಷ್ಟು ಎಲೆಗಿಂತಲೂ ಕಾಯೇ ಜಾಸ್ತಿ ಇದೆ. ಒಬ್ಬ ಭಯಂಕರವಾಗಿ ಬಿಟ್ಟಿದೆ ಕೈಗಣ್ಣು, ಭಾಳ ಅದ್ದೂರಿಯಾಗಿ ಬಿಟ್ಟಿವೆ. ಈಗೆಲ್ಲ ಈಚು ಇನ್ನೂ ಒಂದೂವರೆ ತಿಂಗಳು ಹೋದರೆ ಫಸ್ಟ್ ಕ್ಲಾಸಾಗಿ ಫಲ ಕಚ್ಚದೆ ಸ್ನೇಹಿತರೆ.
ನೋಡಿ ಇಲ್ಲಿ ನೋಡಿ ಸರ್, ಈ ಕಡೆ ಈ ಕಡೆ ನೋಡಿ.
ನೋಡಿ ಈ ಕಡೆ ನೋಡಿ ಸ್ನೇಹಿತರೆ, ನೋಡಿ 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 ಕಾಯಿಗಳು ನೋಡಿ. ನೀವು ಕಣ್ಣಾಡಿಸಿದ ಎಲ್ಲ ಕಾಯಿಗಳೇ, ಬರೀ ಕಾಯಿಗಳು, ಬರೀ ಕಾಯಿಗಳು ನೋಡಿ. ಭಯಂಕರವಾಗಿ ಒಂದೊಂದು ಗಿಡದಲ್ಲಿ ಇಲ್ಲಾಂದ್ರೆ ಒಂದೊಂದು ಕ್ವಿಂಟಾಲ್ ಬರ್ತವೆ ಕಾಯೋದಾಗ, ಅಷ್ಟಿವೆ, ಭಯಂಕರವಾಗಿ
ಸೈಜ್ ಬೇಕಾ ನೋಡಿ ಸರ್ ಇಲ್ಲಿ.
ನೋಡಿ ಸ್ನೇಹಿತರೆ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಉಳ್ಕೊಂಡಿರುವಂಥವು ಸೈಜ್ ಇದೆ ಅಷ್ಟೇ, ಎಲ್ಲ ಕಿತ್ಬಿಟ್ಟಿದ್ದಾರೆ. ಇದೆಷ್ಟನೇ ಕಟಾವಪ್ಪ ಇದು?
ಮೂರನೇ ಕಟಾವು ಸರ್.
ಮೂರನೇ ಕಟಾವು.
ಹ್ಞೂ
ನೋಡಿ ಸ್ನೇಹಿತರೆ, ಇಲ್ಲಿ ಒಂದಷ್ಟು ಉಳ್ಕೊಂಡಿರೋದು ದಪ್ಪದಿದೆ ನೋಡಿ. ನೋಡಿ ಹೇಗೆ ದಪ್ಪವಿವೆ ಅಂತೇಳಿ ಒಂದಷ್ಟು ಉಳ್ಕೊಂಡಿರೋ ಇವು. ಆದರೆ ಪೀಚ್ಗಳು ನೋಡಿದ್ರೆ ಇನ್ನೊಂದೂವರೆ ತಿಂಗಳಿಗೆ ಒಂದೊಂದು ಗಿಡದಲ್ಲೂ ಒಂದು ಕ್ವಿಂಟಾಲ್ ಬರುತ್ತೆ ಸ್ನೇಹಿತರೆ. ಭಾಳ ಅದ್ದೂರಿಯಾಗಿ ಬಿಟ್ಟಿವೆ. ಅಲಹಾಬಾದ್ ಸಫೇದ ತಳಿ ನಾಲ್ಕು ಎಕರೆ, ನಾಲ್ಕು ಎಕರೆನಲ್ಲೂ ಇದೇ ಥರ ಪ್ರತಿ ಗಿಡದಲ್ಲೂ ನೋಡಿ ಸ್ನೇಹಿತರೆ. ಈ ಗಿಡ ನೋಡಿ, ಈ ಗಿಡದಲ್ಲಿ ಕಾಯಿಗಳು ನೋಡಿ, ಕಾಯಿಗಳು ನೋಡಿ ಸ್ನೇಹಿತರೆ ಹೆಂಗಿದೆ ಅಂತೇಳಿ. ಸುತ್ತ ಕಾಯಿಗಳು, ಸುತ್ತ ಕಾಯಿಗಳು ತುಂಬ ಚೆನ್ನಾಗಿ ಬಿಟ್ಟಿವೆ.
ನೋಡಿ, ಪ್ರತಿ ಒಂದು ಕಡೆನೂ ಕಾಯಿವೆ, ಪ್ರತಿ ಒಂದು ಕಡೆನೂ ತುಂಬ ಚೆನ್ನಾಗಿ ಬಿಟ್ಟಿವೆ ಸ್ನೇಹಿತರೆ. ನೀವು ಎಲ್ಲಿ ಪ್ರತಿ ಯಾವ ಗಿಡಕ್ಕಾದ್ರೂ ಹೋಗಿ, ಎಲ್ಲಾದರೂ ಹೋಗಿ, ಎಲ್ಲ ಇದೇ ಥರ ಇಳುವರಿ ತುಂಬ ಚೆನ್ನಾಗಿ ಬಿಟ್ಟಿವೆ. ನೋಡಿ ನೋಡಿ ಕಾಯಿಗಳು ಎಷ್ಟು ಚೆನ್ನಾಗಿ ಬಿಟ್ಟಿವೆ ಅಂತೇಳಿ ಕಾಣಿಸ್ತಾ ಇದೆ ಸ್ನೇಹಿತರೆ. ನೋಡಿ, ಎಲ್ಲ ಗೊಂಚಲು ಗೊಂಚಲಾಗಿ ಗಿಡದ ತುಂಬ ಒಂದೊಂದು ಎಲೆಗೆ ಒಂದೊಂದರಂತೆ ಗೊಂಚು ಗೊಂಚಲಾಗಿ ಬಿಟ್ಟಿವೆ ಸ್ನೇಹಿತರೆ. ಇಂಥ ಗಿಡ ಅಂಥ ಗಿಡ ಅಂತಿಲ್ಲ, ನೀವು ಯಾವ ಗಿಡಕ್ಕಾದ್ರೂ ಹೋಗಿ ಎಲ್ಲ ತಾವು ಇದೇ ಥರ ಇದೆ, ಎಲ್ಲ ತಾವು ಇದೇ ಥರ. ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಕಾಣಿಸ್ತಾ ಇದೆ ಸ್ನೇಹಿತರೆ. ನೋಡಿ, ಗಿಡದ ಬೆಳವಣಿಗೆ ನೋಡಿ, ಐ ಹತ್ತಡಿಗಿಂತ ಜಾಸ್ತಿ ಮೇಲಿದೆ ನೋಡಿ. ಬುಡ ಎಷ್ಟು ದಪ್ಪ ಇದೆ, ಎರಡು ವರ್ಷದಂತೆ. ಈ ಬುಡದಿಂದ ಈ ತುದಿವರೆಗೂ ನೋಡಿದರೆ ಹನ್ನೆರಡು ಫುಟ್ ಇದೆ, ಹನ್ನೆರಡು ಫುಟ್ ಬೆಳವಣಿಗೆ. ಸುತ್ತ ಪ್ರೂನಿಂಗ್ ಎಷ್ಟು ಸತಿ ಮಾಡಿದ್ದೀರಪ್ಪ ನೀವು?
ಸರ್ ಒಂದೇ ಸತಿ ಕಟ್ ಮಾಡಿದ್ದು ವರ್ಷಕ್ಕೆ.
ಕಟ್ ಮಾಡಿರೋದು ಒಂದು ವರ್ಷ ಆಯ್ತಾ?
ಹ್ಞೂ, ವರ್ಷ ಆಯ್ತು ಸರ್ ಕಟ್ ಮಾಡಿ. ಹ್ಞೂ, ವರ್ಷಕ್ಕೆ ಒಂದೇ ಸತಿ ಕಟ್ ಮಾಡ್ಬೇಕಂತ ಇದು.
ಚೆನ್ನಾಗಿ ಒಂದು ವರ್ಷಕ್ಕೇನೆ ಎಷ್ಟು ಚೆನ್ನಾಗಿ. ಈ ಮರ ನೋಡಿ, ಈ ಮರದಲ್ಲಿ ಕಾಯಿಗಳು ನೋಡಿ, ನೋಡಿ ಮರದ ತುಂಬ ಕಾಯಿಗಳು ಅದ್ದೂರಿಯಾಗಿ ಬಂದಿದೆ ಸ್ನೇಹಿತರೆ. ನೋಡಿ, ಇದು ಸುತ್ತ ತೋರಿಸ್ತೀನಿ, ಸುತ್ತನೂ ಇದೇ ಥರ ಇದೆ ಗಿಡಗಳು, ಪ್ರತಿಯೊಂದರಲ್ಲೂ ಇದೇ ಥರ ಇದೇ ಥರ ಫಲ ಬಿಟ್ಟಿವೆ. ಒಂದೊಂದು ಗಿಡದಲ್ಲಿ ಇಲ್ಲ ಅಂದ್ರೂ ಇನ್ನೂರು ಮುನ್ನೂರು ಕಾಯಿಗಳು ಬಿಟ್ಟಿವೆ ನೋಡಿ ಸ್ನೇಹಿತರೆ. ಎಲ್ಲ ಒಂದೇ ಥರ ಇವೆ, ಒಂದೇ ರೀತಿ ಇವೆ ನೋಡಿ ಸ್ನೇಹಿತರೆ. ನೋಡಿ ಕಾಯಿಗಳು ನೋಡಿ, ನೋಡಿ ನೋಡಿ ಇಲ್ಲಿ ನೋಡಿ, ಇಲ್ಲಿ ಒಂದು ರೆಂಬೆ ಹಿಡ್ಕೊಂಡ್ರೆ ಹಿಂಗೆ ರೆಂಬೆ ಸುತ್ತ ರೆಂಬೆ ಸುತ್ತ ಕಾಯಿಗಳು ನೋಡಿ, ರೆಂಬೆ ಸುತ್ತ ಕಾಯಿಗಳು ನೋಡಿ ನೋಡಿ, ಎಣಿಸ್ಕೋಬೋದು ಎಣಿಸ್ಕೋಬೋದು ಆ ರೀತಿ ಎಲೆಗೊಂದು ಕಾಯಿ. ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ನೀವೆಲ್ಲೋದ್ರೂ ಇದೇ ಥರ ಯಾವ ಗಿಡಕ್ಕಾದ್ರೂ ಹೋಗಿ ಪ್ರತಿ ಒಂದು ಗಿಡದಲ್ಲೂ ಇದೇ ರೀತಿ ಫಲ ಬಿಟ್ಟಿದೆ. ಭಾಳ ಅದ್ಧೂರಿಯಾದ ಫಲ. ನೋಡಿ ಈ ಗಿಡದಲ್ಲಿ ನೋಡಿ, ನೋಡಿ ಈ ಗಿಡದಲ್ಲಿ ನೋಡಿ, ನೋಡಿ ಹೇಗೆ ಕಾಣ್ತಾ ಇದೆ ಅಂತೇಳಿ ನೋಡಿ ಸ್ನೇಹಿತರೆ.
ಸರ್ ಸ್ವಲ್ಪ ಲೇಟ್ ಆಯ್ತು ನಮಗೆ.
ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಸ್ನೇಹಿತರೆ ಯಾವ ರೀತಿ ಬಿಟ್ಟಿದೆ ಅಂತೇಳಿ. ಪ್ರತಿ ಗಿಡದಲ್ಲೂ ಹೀಗೆ ಬಿಟ್ಟಿದೆ. ಸರಿ ಸ್ನೇಹಿತರೆ, ಆ ಗಿಡ ಈ ಗಿಡ ಅಂತೇನಿಲ್ಲ, ಪ್ರತಿಯೊಂದು ಗಿಡದಲ್ಲೂ ಹೀಗೆ ಬಿಟ್ಟಿವೆ. ಒಂದೊಂದು ಗಿಡದಲ್ಲೂ ಇನ್ನೂರು ಮುನ್ನೂರು ಕಾಯಿಗಳಿವೆ. ಭಾಳ ಅದ್ಧೂರಿಯಾಗಿವೆ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ.